ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ತಲ್ಲಕ್ಷಣಾನಿ ವಾಚ್ಯಂತೆ ನಾನಾಮತಭೇದಾತ್.
ಭಕ್ತಿ ಅಂದರೆ ಏನು, ಅದಕ್ಕೇನು ಲಕ್ಷಣ ಇದೆ ಅಂತ ಬರ್ತದೆ ಮುಂದೆ. ನನಗೆ ನಿಜವಾಗ್ಲೂ ಭಕ್ತಿ ಇದೆಯೋ ಇಲ್ವೋ, ಭಕ್ತಿ ಅಂದರೆ ಏನು, ಅದರ ಲಕ್ಷಣ ಏನೇನು ಅಂತ ಕೇಳಿದಾಗ ಪ್ರಶ್ನೆ ಸಹಜ, ಸ್ವಾಭಾವಿಕವಾಗಿ ಉಂಟಾಗ್ತದೆ. ಸಂಶಯ ಅನ್ನೋದು ಎಲ್ಲದರಲ್ಲೂ ಬರುತ್ತೆ. ಅದು ಒಳ್ಳೆಯ ವಿಷಯದಲ್ಲಂತೂ ಸಂಶಯ ಬಂದೇ ಬರ್ತದೆ. ಕೆಟ್ಟದೇನಾದರೂ ಮಾಡಬೇಕಾದ್ರೆ ಸಂಶಯ ಬರೋದಿಲ್ಲ, ಒಳ್ಳೆಯ ವಿಷಯಗಳಲ್ಲಿ ಖಂಡಿತ ಸಂಶಯ ಬರ್ತದೆ. ಅದಕ್ಕೆ ದೇವರಿದಾನೋ ಇಲ್ಲೋ ಅನ್ನೋ ಸಂಶಯ ಬರ್ತದೆ, ನಾನು ಜೀವನದಲ್ಲಿ ಮುಂದುವರಿತೀನೋ ಇಲ್ಲೋ ಅನ್ನೋ ಸಂಶಯ ಬರ್ತದೆ. ಅದಕ್ಕೆ ಈ ಜೀವನದಲ್ಲಿ ಸಂಶಯ ಅನ್ನೋದನ್ನು ಮೂರು ಭಾಗದಿಂದ ನೋಡ್ಬೋದು. ಒಂದು ಅಜ್ಞಾನದಿಂದ ಉಂಟಾಗ್ತಕ್ಕಂಥ ಸಂಶಯ, ಇನ್ನೊಂದು ಅರ್ಧ ಜ್ಞಾನದಿಂದ ಉಂಟಾಗ್ತಕ್ಕಂಥ ಸಂಶಯ. ಜ್ಞಾನ ಏನು ಇಲ್ಲದೆ ಇದ್ದರೆ ಸಂಶಯ ಬರೋದೇ ಇಲ್ಲ, ಅರ್ಧ ಜ್ಞಾನ ಇದ್ದರೆ ಸಂಶಯ ಬರ್ತದೆ. ಹಾಗೆ ಮೂರನೇ ಸಂಶಯ, ಒಳ್ಳೆಯದು ಏನಿದ್ರೂ ಅದ್ರ ಬಗ್ಗೆ ಸಂಶಯ ಬಂದೇ ಬರ್ತದೆ. ಯಾರೋ ಹೇಳ್ತಾರೆ ನೋಡಿ ಇವರು ಸರಿ ಇಲ್ಲ ಅಂದರೆ ತಕ್ಷಣ ಅದ್ರ ಮೇಲೆ ನಮ್ಗೆ ಸಂಶಯ ಪಡೋದಿಲ್ಲ, ಒಪ್ಕೊಂಬಿಡ್ತೀವಿ, ಅನ್ಕೋತೀವಿ ಅವ್ರು ಸರಿ ಇಲ್ಲ ಅಂತ. ಆದರೆ ಈ ನಾಲ್ಕು ಜನ ಹೇಳಿದ್ಮೇಲೆ ಏನು ಅಂತೀವಿ, ಅವ್ರು ಸರಿ ಇಲ್ಲ ಅಂತಲೇ ಅಂದ್ಕೊಂಡ್ಬಿಡ್ತೀವಿ. ಆದರೆ ಯಾರಾದರೂ ಇವ್ರು ತುಂಬ ಒಳ್ಳೆಯವರು ಅಂದರೆ ನಿಜವಾಗ್ಲೂ ಒಳ್ಳೆಯವರ ಅಂತ ಅನ್ನಿಸ್ತದೆ. ಯಾರೋ ಹೇಳಿದ್ ನಿನ್ನ ಮೇಲೆ ನಂಗೆ ತುಂಬ ಕೋಪ ಇದೆ ಅಂತಂದರೆ ನಿಜವಾಗ್ಲೂ ಕೋಪ ಇದೆ ಅಂತ ಸಂಶಯ ಮಾಡೋಕ್ಕೆ ಹೋಗೋದಿಲ್ಲ ನಾವು. ನೀನು ತುಂಬ ಪ್ರೀತಿಸ್ತೀನಿ ಅಂದರೆ ನಿಜವಾಗ್ಲೂ ಪ್ರೀತಿಸ್ತೀರಾ ಅಂತ ಕೇಳ್ತೀವಿ. ಈ ಥರ ಸಂಶಯಗಳು ಬರ್ತದೆ. ಆವಾಗ ಸಂಶಯವನ್ನು ದೂರ ಮಾಡೋಕ್ಕೇನು ಅದರ ಲಕ್ಷಣಗಳು ಗೊತ್ತಾಗಬೇಕು. ಆ ಲಕ್ಷಣಗಳ ಬಗ್ಗೆ ಹೇಳಬೇಕಾದ್ರೆ ಬೇರೆ ಬೇರೆ ಮತಭೇದಗಳಿದೆ, ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ಹೇಳ್ತಾರೆ. ಅದಕ್ಕೆ ತನ್ನ ಲಕ್ಷಣ ನಿವಾಚ್ಯಂತೆ ನಾನಾ ಮತಭೇದಾತ್, ಬೇರೆ ಬೇರೆ ಮತಭೇದ ಇರುವುದರಿಂದ ಬೇರೆ ಬೇರೆ ಭಕ್ತರು ಬೇರೆ ಬೇರೆ ಥರ ಭಕ್ತಿಯಲ್ಲಿ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ. ಆದರೆ ನಾರದರು ಏನು ಮಾಡ್ತಾರೆ, ನಾರದರ ಕೆಲಸ ಅದೇ ತಾನೆ, ಎಲ್ಲರನ್ನೂ ಜೋಡಿಸ್ತಕ್ಕಂಥದ್ದು. ನಾವೇನು ಅಂದ್ಕೊಂಡ್ಬಿಡ್ತೀವಿ ನಾರದರು ಅಂದರೆ ಕಲಹ ಮಾಡೋರು ಅಂತ. ಇಲ್ಲ, ನಾರದ ಅಂತಂದ್ರೇನೆ ಅದೇನೆ, ಯಾರು ಅರೆಯನ್ನು ಚಕ್ರದಲ್ಲಿ ಸೇರಿಸ್ತಕ್ಕಂಥವ್ರು ನಾರದರು. ಅಂದರೆ ಕೇಂದ್ರವನ್ನು ವೃತ್ತದೊಂದಿಗೆ ಸೇರಿಸ್ತಕ್ಕಂಥವ್ರು ನಾರದರು. ಹಾಗೆ ಹೊರಗಡೆ ಇರ್ತಕ್ಕಂಥವ್ರನ್ನ ಅವರ ಆತ್ಮಬಲದಿಂದ ಆತ್ಮನ ಕಡೆಗೆ ಒಯ್ಯಿರ್ತಕ್ಕಂಥವ್ರು ನಾರದರು. ಅದಕ್ಕೆ ಅವ್ರು ಹೇಳ್ತಾರೆ ಬೇರೆ ಬೇರೆ ಥರದ ಭಿನ್ನ ಭಿನ್ನ ಎಲ್ಲ ಅಭಿಪ್ರಾಯಗಳನ್ನು ಒಂದುಗೂಡಿಸಿಕೊಂಡು ಅವ್ರು ಹೇಳ್ತಾರೆ ನಾನಾ ಮತಭೇದ ತನ್ನ ಲಕ್ಷಣಾನಿ ವಾಚ್ಯಂತೆ ಹೇಳ್ತೀವಿ ಇವಾಗ ಅಂತ.
ಏನು ಹೇಳ್ತಾರೆ ಮುಂದಕ್ಕೆ? ಪೂಜಾದಿಶು ಅನುರಾಗ ಇತಿ ಪಾರಾಶರ್ಯ.
ಅನುರಾಗ್.
ಪರಾಶರರ ಮುನಿಗಳನ್ನು ಅನುಕರಿಸ್ತಕ್ಕಂಥವರು ಏನು ಹೇಳ್ತಾರೆ? ಪೂಜಾದಿಶು ಅನುರಾಗ ಇತಿ ಪಾರಾಶರ್ಯ. ಪೂಜೆ ಮಾಡೋದ್ರಲ್ಲಿ ಅನುರಾಗ ಇಟ್ಕೊಂಡಿರೋರು, ಇದು ಭಕ್ತಿಯ ಒಂದು ಲಕ್ಷಣ. ನಾವು ಪೂಜೆ ಅಂದರೆ ಏನಂತೀವಿ? ಬರೀ ಅರಿಶಿನ ಕುಂಕುಮ ಹಚ್ಬಿಟ್ಟು ಹೂವು ಹಾಕೋದೇ ಪೂಜೆ ಅನ್ಕೋತೀವಿ. ಅದಲ್ಲ, ಪೂಜೆ ಅಂದರೆ ಸತ್ಕಾರ ಮಾಡೋದು. ನಮ್ಮಲ್ಲಿ ಪೂಜೆ ಅನ್ನೋದನ್ನು ಬೇರೆ ಹಲವಾರು ಥರದಲ್ಲಿ ನಾವು ಉಪಯೋಗಿಸ್ತೀವಿ. ಚೆನ್ನಾಗಿ ಪೂಜೆ ಮಾಡಿದ್ರು ಅಂತೀವಿ. ಅದೇ ಯಾವ ದ್ವಾಟಿನಲ್ಲಿ ಹೇಳ್ತೀವೋ, ಯಾರಿಗಾರು ಚೆನ್ನಾಗಿ ಒಂದೆರಡು ಏಟು ಬಿತ್ತು ಅಂತಂದರೆ ಅವ್ರು ಚೆನ್ನಾಗಿ ಪೂಜೆ ಮಾಡಿದ್ರು ಅಂತಾರೆ. ಕೆಲವ್ರು ಬೈದರು ಅಂದರೆ ಚೆನ್ನಾಗಿ ಪೂಜೆ ಮಾಡಿಸ್ಕೊಂಬಂದೆ ಅಂತಂತಾರೆ. ಅದು ವ್ಯಂಗ್ಯವಾಗಿ ನಾವು ಹೇಳ್ತಕ್ಕಂಥ ಪೂಜೆ. ನಿಜವಾಗ್ಲೂ ಪೂಜೆ ಅಂತಂದರೆ ಸತ್ಕಾರ, ಪೂರ್ಣ ಭಾವದಿಂದ ಯಾವುದು ಉದಯವಾಗಿರ್ತಕ್ಕಂಥದ್ದು ಅದೇ ಪೂಜೆ. ಪೂ ಅಂತಂದ್ರೂ ಪೂರ್ಣತೆ, ಪೂರ್ಣತೆಯಿಂದ ಜ ಅಂದರೆ ಹುಟ್ಟಿರ್ತಕ್ಕಂಥದ್ದು, ಪಂಕಜ ಅಂದರೆ ಕೆರೆಯಲ್ಲಿ ಹುಟ್ಟಿದಿರ್ತಕ್ಕಂಥದ್ದು ತಾವರೆ, ಪಂಕಜ ಅಂತೀವಿ. ಹಾಗೆ ಪೂಜಾ ಅಂದರೆ ಪೂರ್ಣತೆಯಿಂದ ಯಾವುದು ಹುಟ್ಟಿದೆಯೋ ಅದು ಪೂಜೆ. ಆ ಥರ ಪೂಜೆಯಲ್ಲಿ ಅನುರಾಗವನ್ನು ಇಟ್ಕೊಳ್ಳೋದು ಅಂದರೆ ಮನಸ್ಸು ತುಂಬಿ ತುಳುಕಿರ್ತಿರ್ಬೇಕಾದ್ರೆ, ಮನಸ್ಸಿನಲ್ಲಿ ಒಳ್ಳೆ ಸದ್ಭಾವಗಳು ಹೆಚ್ಚಾಗಿರ್ಬೇಕಾದ್ರೆ ಆ ಭಾವದಿಂದ ನಾವು ಏನು ವ್ಯಕ್ತಪಡಿಸ್ತೀವೋ ಅದು ಪೂಜೆ. ಈಗ ನಮ್ಮ ಪೂಜೆಗೂ ಅದೇ ಬಂದಿರೋದು. ಉಗಮ ಸ್ಥಾನ ಏನು ಅಂತಂದರೆ, ಹಿಂದಿನ ಕಾಲದಲ್ಲಿ ಹೇಳಿದ್ರು ಅದು, ಭಗವಂತ ನಮಗೇನೇನು ಮಾಡಿದಾನೋ ಅದನ್ನೇ ನಾವು ಭಗವಂತನಿಗೆ ಅದರ ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಪೂಜೆ ಅಂತ. ಭಗವಂತ ಸೂರ್ಯ ಚಂದ್ರನ ತೆಗೆದುಕೊಂಡು ನಿಮ್ಮನ್ನು ಸುತ್ತಲೂ ನಿಮಗೆ ಆರತಿಯನ್ನು ಮಾಡ್ತಾ ಇದ್ದಾನೆ. ನಾವೊಂದು ಕರ್ಪೂರವನ್ನು ಬೆಳಗ್ಗೆ, ಒಂದು ಬತ್ತಿಯನ್ನು ಬೆಳಗ್ಗೆ ಅದೇ ಆರತಿಯನ್ನು ಭಗವಂತನಿಗೆ ತೋರಿಸ್ತೀವಿ. ಭಗವಂತ ಹಣ್ಣು ನಮಗೆ ಕೊಡ್ತಾನೆ, ಆ ಹಣ್ಣನ್ನೇ ನಾವು ಭಗವಂತನಿಗೆ ಸಮರ್ಪಣೆ ಮಾಡ್ತೀವಿ. ಭಗವಂತ ನೀನೇನೇನು ನನಗೆ ಕೊಟ್ಟಿದ್ಯೋ ಅವೆಲ್ಲ ನಿಂದೇಪಾ ಅಂತಕ್ಕಂಥ ಭಾವದಿಂದ ಸಮರ್ಪಣೆ ಮಾಡ್ತಕ್ಕಂಥದ್ದು ಪೂಜೆ. ಹೂವನ್ನು ಸಮರ್ಪಣಿಸ್ತೀವಿ, ಏನು ಮನಸ್ಸು ಅರಳಿದೆ, ನನ್ನ ಚೇತನ ಹೀಗೆ ಅರಳಿದೆ, ಇದರಿಂದ ಸುಗಂಧ ಪರಿಮಳ ಎಲ್ಲ ಕಡೆಯೂ ಹರಡಿತಾ ಇದೆ. ಪರಿಮಳದ ಚಿಹ್ನೆಯಾಗಿರ್ತಕ್ಕಂಥ ಹೂವು, ಅರಳಿರ್ತಕ್ಕಂಥ ಹೂವನ್ನು ಜೀವನಕ್ಕೆ ಹೋಲಿಸಿ ಇದನ್ನು ನಾನು ನಿನಗೆ ಸಮರ್ಪಣೆ ಮಾಡ್ತೀನಿ, ನನ್ನ ಜೀವನ ನಿನ್ನದೇ ಆಗಿದೆ ಭಗವಂತ ಅಂತ ಹೇಳ್ತಕ್ಕಂಥ ಭಾವದಿಂದನೇ ಹೂವು ಹೇಳೋದು. ಅದಕ್ಕೆ ಹೇಳಿದೆ ನಮ್ಮ ಅಕ್ಕ ಮಹಾದೇವಿ ಹೇಳೋದು, ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯ ನೀನು.
ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ಮನ ಕರಗದವರಲ್ಲಿ ಗಂಧಾಕ್ಷತೆಯ ನೊಲ್ಲಯ್ಯ ನೀನು.
ಬರೀ ಶರೀರ ಅಂತ ಅನ್ಕೋತಿದ್ದಾಗ, ನಾವು ಕೂತ್ಕೊಂಡು ಶರೀರ ಭಾರಿಯಾಗಿದ್ದಾಗ ಆ ಶರೀರದಿಂದ ನೀವೇನು ಪೂಜೆ ಮಾಡಿದ್ರೆ ಆ ಪ್ರಯೋಜನವೇ ಇಲ್ಲ. ಶರೀರ ಭಾರಿಯಾಗಿರ್ಬೇಕು ಅಂದ್ರೇನು? ಮನಸ್ಸು ಭಾರಿ ಆಗಿದ್ರೆ ಶರೀರ ಭಾರಿ ಆಗ್ತದೆ. ಜಡತೆಯಿಂದ ಇರ್ತಕ್ಕಂಥ ಶರೀರ, ತಮೋಗುಣದಿಂದ ತುಂಬಿರ್ತಕ್ಕಂಥ ಶರೀರ ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ ಅಂದ್ರೆ ಪ್ರಯೋಜನ ಇರೋಲ್ಲ. ಆ ಥರ ಪೂಜೆ ಮಾಡಿದ್ರೂ ಆ ಪುಷ್ಪವನ್ನು ಭಗವಂತ ಸ್ವೀಕರಿಸೋದಿಲ್ಲ ಅಂತ ಹೇಳಿದ. ತನು ಕರಗೋದು ಅಂತಂದ್ರೇನು? ಶರೀರದ ಬಗ್ಗೆ ಪ್ರಜ್ಞೆ ಅಂದರೆ ಶರೀರವು ಭಾರಿಯಾಗಿಲ್ಲದೆ ಇರ್ತಕ್ಕಂಥ ಹಗುರವಾಗಿರಬೇಕು. ಮನಸ್ಸು ಹಗುರವಾಗಿದ್ದಾಗ ಶರೀರ ಹಗುರವಾಗ್ತದೆ. ನೀವು ಸಂತೋಷವಾಗಿದ್ದಾಗೆಲ್ಲ ನೋಡಿ ನಿಮ್ಮ ಶರೀರ ಹಗುರವಾಗಿ ಅನ್ನಿಸ್ತದೆ. ತೂಕದಿಂದಲ್ಲ, ಶರೀರ ಎಷ್ಟೇ ತೂಕದಲ್ಲಿದ್ದರೂ ನಿಮಗೆ ಅನುಭವ ಬರ್ತಕ್ಕಂಥದ್ದು ಹಗುರವಾಗಿರೋದು. ಆದರೆ ಮನಸ್ಸು ದುಗುಡ, ದುಮ್ಮಾನ, ಬೇಸರದಿಂದ ತುಂಬಿದ್ದಾಗ ಈ ಶರೀರ ಭಾರಿಯಾಗಿ ಅನ್ನಿಸ್ತದೆ. ಏನೋ ಭಾರ ಕಲ್ಲು ಹೊತ್ಕೊಂಡಂಗೆ ಅನ್ನಿಸ್ತದೆ. ಮೈಕೈಯೆಲ್ಲ ಹಾಗೆ ಹಿಡಿದುಕೊಂಡು ಹೋಗುತ್ತೆ. ದೋಷಪೂರಿತವಾಗಿರ್ತಕ್ಕಂಥ, ತ್ರಿದೋಷದಿಂದ ತುಂಬಿರ್ತಕ್ಕಂಥ ಶರೀರ ಕರಗೋದು ಅಂತಂದ್ರೇನು? ಚೈತನ್ಯಮಯವಾಗಿರ್ತಕ್ಕಂಥ ಶರೀರ. ಉತ್ಸಾಹದಿಂದಿದ್ದಾಗ ಶರೀರದಲ್ಲಿ ಚೈತನ್ಯ ಹೊರಹೊಮ್ಮುತ್ತಿರ್ತದೆ. ಚೈತನ್ಯ ತುಂಬಿ ತುಳುಕತಕ್ಕಂಥ ಶರೀರ, ಆ ಥರ ಶರೀರದ ತನು ಕರಗಿದೆ ಅಂತ ಹೇಳ್ಬೋದು. ಹಾಗೆ ಮನ ಕರಗದವರಲ್ಲಿ ಗಂಧಾಕ್ಷತೆಯನ್ನೊಲ್ಲಯ್ಯ ನೀನು ಅಂತ.
ಮನ ಕರಗದವರಲ್ಲಿ ಗಂಧಾಕ್ಷತೆಯ ನೊಲ್ಲಯ್ಯ ನೀನು.
ಮನ ಕರಗೋದು ಅಂದ್ರೆ ಏನು? ಮನಸ್ಸಿನಲ್ಲಿ ಕೋಪ, ದ್ವೇಷ, ನಕಾರಾತ್ಮಕ ನೆಗೆಟಿವಿಟಿ ಇದ್ದಾಗ ಏನಂತ ಒಳ್ಳೆ ಕಲ್ಲಿದ್ದಂಗೆ ಅನ್ನಿಸ್ತದೆ ಮನಸ್ಸು. ಹೌದೋ ಅಲ್ಲೋ? ನಮ್ಮ ಅನುಭವ ಏನಪ್ಪ, ನಾಲ್ಕು ಜನದ ಕಡೆ ಏನಾದರೂ ಕೆಟ್ಟ ಮಾತು ಕೇಳಿದ್ರೆ ಮನಸ್ಸು ಭಾರಿ ಆಗ್ಬಿಡ್ತದೆ, ಕಲ್ಲಿದ್ದಂಗೆ ಅನ್ನಿಸ್ತದೆ. ಆ ಥರ ಇದ್ದರೆ ಪ್ರಯೋಜನ ಇಲ್ಲ. ಈ ಪೂರ್ಣತೆಯಿಂದ ಮಾಡ್ತಕ್ಕಂಥದ್ದು ಪೂಜೆ, ಮನಸ್ಸು ತುಂಬಿ ತುಳುಕಿರ್ತಕ್ಕಂಥದ್ದು ಪೂಜೆ. ಇದು ಪೂಜಾದಿಶು ಅನುರಾಗ ಇತಿ ಪಾರಾಶರ್ಯ ಅಂತ ಹೇಳಿದ್ರೆ.